ಮೈಸೂರು ಪ್ರಾದೇಶಿಕ ಆಯುಕ್ತ ಕಚೇರಿ ಮುಂದೆ ಹೇಮಾವತಿ ನಾಲೆಗಳಿಗೆ ನೀರು ಬಿಡುವಂತೆ ಒತ್ತಾಯಿಸಿ ಮಂಡ್ಯ ಜಿಲ್ಲಾ ರೈತ ಸಂಘದ ವತಿಯಿಂದ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನಾ ಧರಣಿ ನಡೆಸಿದರು. ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದಲ್ಲಿ ಜಮಾವಣೆಗೊಂಡ ರೈತ ಸಂಘದ ನೂರಾರು ಕಾರ್ಯಕರ್ತರು ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಹೇಮಾವತಿ ಜಲಾಶಯದಿಂದ ಕೆಆರ್ಪೇಟೆ, ನಾಗಮಂಗಲ, ಪಾಂಡವಪುರ ಮತ್ತು ಮಂಡ್ಯ ತಾಲೂಕಿನ ಅಚ್ಚುಕಟ್ಟು ಪ್ರದೇಶದಲ್ಲಿ ಹಾಲಿ ಬೆಳೆದು ನಿಂತಿರುವ ಬೆಳೆಗಳಿಗೆ ತಕ್ಷಣವೇ ನೀರು ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದರು. ಹೇಮಾವತಿ ಜಲಾಶಯದ ವ್ಯಾಪ್ತಿಯ ಎಲ್ಲ ಕೆರೆ ಕಟ್ಟೆಗಳಿಗೆ, ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಹರಿಸಬೇಕು. ಜತೆಗೆ ಕಾವೇರಿ ಕೊಳ್ಳದ ಎಲ್ಲ ಕೆರೆಗಳಿಗೆ ನೀರು ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು. ಮೈಸೂರು ವಿಭಾಗದ ಎಲ್ಲ ಜಿಲ್ಲೆಗಳಿಗೆ ಕೃಷಿ ಪಂಪ್ಸೆಟ್ಗಳಿಗೆ ಹಗಲು ವೇಳೆಯಲ್ಲಿ ಕನಿಷ್ಠ 7 ಗಂಟೆಗಳ ಕಾಲ ಗುಣಮಟ್ಟದ ತ್ರೀಫೇಸ್ ವಿದ್ಯುತ್ ಸರಬರಾಜು ಮಾಡಬೇಕು ಎಂದು ಆಗ್ರಹಿಸಿದರು. ಧರಣಿಯಲ್ಲಿ ರೈತ ಸಂಘದ ಮಂಡ್ಯ ಜಿಲ್ಲಾಧ್ಯಕ್ಷ ಎ.ಎಲ್. ಕೆಂಪೇಗೌಡ, ರೈತ ಮುಖಂಡರಾದ Hosakote Basavaraju, MV Rajegowda, KR Jayaram, P Marankaiah, GS Lingaraju, Aravu Prakash, Enneholekoppalu Manjunath, YG Raghu, ದಸಂಸ ಮುಖಂಡ ಡಿಕೆ ಅಂಕಯ್ಯ ಸೇರಿದಂತೆ ಇತರರಿದ್ದರು.
ಹೇಮಾವತಿ ಅಚ್ಚುಕಟ್ಟು ನಾಲೆಗಳಿಗೆ ನೀರು ಹರಿಸದ ನೀರಾವರಿ ಇಲಾಖೆಗೆ ಬೇಕೇ ಬೇಕು. ಜವಾಬ್ದಾರಿ ಅಧಿಕಾರಿಗಳಿಗೆ, ಜವಾಬ್ದಾರಿ ಅಧಿಕಾರಿಗಳಿಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಅಚ್ಚುಕಟ್ಟು ನಾಲೆಗಳಿಗೆ ನೀರು ಹರಿಸದ ಜನಪ್ರತಿನಿಧಿಗಳಿಗೆ, ಜವಾಬ್ದಾರಿ ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಚೆನ್ನಾಗಿ ಮಾಡಿಟ್ಟಿದ್ರು. ಪುಟ್ಟಣ್ಣಯ್ಯ ಒಳಗೆ ಹೋದ್ರು. ಏ, ಏನ್ ಪುಟ್ಟಣ್ಣಯ್ಯ, ಖುಷಿಯಾಗಿ ಮಾತಾಡ್ಸೋದು. ಏನ್ ಪುಟ್ಟಣ್ಣಯ್ಯ, ನೀನ್ ಯಾವಾಗಲೂ ಲೇಟು, ಹಿಂಗೆ ಹಂಗೆ, ತುಂಬಾ ತಡವಾಗಿ ಕಲ್ಪ. ಆಯ್ತು, ಏನ್ ಮಾಡಿದ್ದೀರಿ, ಏನು ಸರಿ ಇಲ್ಲ, ರೆಸಲ್ಯೂಷನ್ ಆಗೋಯ್ತು, ಮತ್ತೆ ಡ್ಯಾಮಲ್ಲಿ ನೀರು ಇಷ್ಟೇ ಇರೋದು, ಹಿಂಗೆ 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 ಹಿಂಗೆ, ಆದ್ರಿಂದ ನೀರು ಕೊಡೋಕ್ಕಾಗಲ್ಲ ಅಂತ ರೆಸಲ್ಯೂಷನ್ ಆಯ್ತು. ಪುಟ್ಟಣ್ಣಯ್ಯ ಅಲ್ಲೇ ICCನಲ್ಲಿ ಕೃಷಿಯವರು ಯಾರು ಬಂದಿದ್ದೀರಪ್ಪ? ಅವನು ಯಾವನೋ ಡೆಪ್ಯೂಟಿ ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟರ್, ಅವನು ಬಂದಿಲ್ಲ ಅಗ್ರಿಕಲ್ಚರ್. ಅವನು ಪ್ರಶ್ನೆನೂ ಕೇಳಿದ್ರು ಅಲ್ಲೇ, 1 TMC ನೀರಲ್ಲಿ ಎಷ್ಟು ಎಕರೆಯಲ್ಲಿ ಭತ್ತ ಬೆಳಿಬೋದು ಪುಟ್ಟಪ್ಪ, ಕಮಾನ್ ಟೆಲ್ ಮಿ ಅಂತೇಳಿ. ಅವನಲ್ಲೇ ಭತ್ತ ಎಷ್ಟು, ಕಬ್ಬು ಎಷ್ಟು, ರಾಗಿ ಎಷ್ಟು, ಅಲಸಂದೆ ಎಷ್ಟು ಎಕರೆ ಬೆಳಿಬೋದು, ಕಮಾನ್ ಅಂದ್ರು. ಅವನು ರೆಡಿಯಾಗಿ ಬಂದಿಲ್ಲ, ಮೇಕೆ ಕೆಳಕ್ಕೆ ನೋಡ್ತಾ ನಿಂತ.
ಇದರಲ್ಲಿ 3 TMC ಮಡಿಕೊಂಡ್ರಿ, 3 TMC ಬಿಡಕ್ಕೆ ಎಷ್ಟು ಕಟ್ ಬಿಡ್ಬೋದು ಹೇಳ್ರಿ? 2 ಕಟ್ ಬಿಡ್ಬೋದು. ಹೊಡೆದಾಕಿ ಮತ್ತೆ ಗ್ರೌಂಡ್ ಲೆವೆಲ್ ವಾಟರ್ ಟೇಬಲ್ ಜಾಸ್ತಿ ಆಗಲಿ, ಕೆರೆ ಕಟ್ಟೆಗಳು ಅಚ್ಚುಕಟ್ಟು ಬದುಕಲಿ, ಕೆರೆ ಕಟ್ಟೆಗೆ ದನ ಕರ ಕುಡಿಯಕ್ಕೆ ನೀರಾಗಲಿ, ಬಿಡ್ರಿ 3 ಕಟ್ಟು 2 ಕಟ್ಟು ನೀರು ಬಿಡ್ರಿ, ಹೊಡೆದಾಕ್ರಿ ರೆಸಲ್ಯೂಷನ್ ಅಂತ ಹೊಡೆಸಾಕ್ಬಿಟ್ಟು ಹೊಸದಾಗಿ ರೆಸಲ್ಯೂಷನ್ ಮಾಡಿಸಿದ್ದು ನಮ್ಮ ಕಣ್ಣೆದುರುಗಡೆ. ಅವನ ಅವಿವೇಕಿ ಚೀಫ್ ಇಂಜಿನಿಯರು 20 TMC ನೀರದ ನೀರು ಬಿಡಕ್ಕಾಗ. ಇದ್ಯಾವ ನ್ಯಾಯ? ಇವ್ರು ಯಾವ ಅಧಿಕಾರಿಗಳು ಇವರೆಲ್ಲ ನೋಡ್ತಾ? DC ಅವರು ಹೇಳಿದ್ರು, ನಾನು ಉಸ್ತುವಾರಿ ಮಂತ್ರಿ ಜೊತೆ ಹೇಳ್ತೀನಿ, MD ಹೇಳಿದ್ದೀನಿ, ನೀರು ಬರುತ್ತೆ 8 ದಿವಸದಲ್ಲಿ ಅಂತ ಒಂದು ತಿಂಗಳು. ಮೊನ್ನೆ ಚೀಫ್ ಇಂಜಿನಿಯರೇ ಬರಬೇಕು ಅಂತ ಕರ್ಸ್ಕೊಂಡು KR ಪೇಟೆಯಲ್ಲಿ ಅಡ್ಡಾಕೊಂಡು ಕುಂತ್ಕೊಂಡ್ರೆ ನಾನು RC ಕೇಳಬೇಕು ಅಂತ, ರೀಜನಲ್ ಕಮಿಷನ್. ಇದು ಯಾವ ನ್ಯಾಯ? ತಾರತಮ್ಯ ನೀತಿ. ಹೋದ ವರ್ಷ ಭೀಕರ ಬರಗಾಲ.